Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಈ ದಿನದ ವ್ಲಾಗ್ನಲ್ಲಿ ಈಗ ಎಲ್ಲೆಲ್ಲೂ ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇರೋಂತಹ ವೆರಿಕೋಸ್ ವೆಯಿನ್ ಸಮಸ್ಯೆಯ ಕಾರಣ ಮತ್ತು ಪರಿಹಾರಗಳ ಬಗ್ಗೆ ನೋಡೋಣ. ಈ ತುಂಬ ನಿಂತು ಕೆಲಸ ಮಾಡುವಂಥವರಲ್ಲಿ ವೆರಿಕೋಸ್ ವೆಯಿನ್ಸ್ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ವಿಶೇಷವಾಗಿ ಹೆಣ್ಣು ಮಕ್ಕಳಲ್ಲಿ ಹೆಚ್ಚು ಹೆಚ್ಚು ಕಂಡು ಬರ್ತಾ ಇದೆ. ವೆರಿಕೋಸ್ ವೆಯಿನ್ ಸಮಸ್ಯೆ ಬಹಳ ನೋವನ್ನು ಉಂಟು ಮಾಡುತ್ತೆ, ಸಹಜ ಜೀವನವನ್ನು ನಡೆಸಲು ತಡೆಯನ್ನು ಉಂಟು ಮಾಡುತ್ತೆ. ಸಮಸ್ಯೆ ಉಲ್ಬಣಿಸಿದಾಗ ಅದು ಅಲ್ಸರ್ಗೆ ತಿರುಗಿ ನರಗಳು ಒಡೆದು ರಕ್ತಸ್ರಾವ ಕೂಡ ಉಂಟಾಗಬಹುದು. ಇದರ ನೋವನ್ನು ಸಹಿಸಲಾರದೆ ಕೆಲವರು ಆತ್ಮಹತ್ಯೆ ಮಾಡಿಕೊಂಡು ಸಾವಿಗೆ ಶರಣಾದಂಥ ಉದಾಹರಣೆಗಳು ಕೂಡ ಈಗ ನಮ್ಮೆದುರಿಗೆ ಕಂಡು ಬರ್ತಾ ಇದ್ದಾವೆ. ಹಾಗಾಗಿ ಸಮಸ್ಯೆಯನ್ನು ಪ್ರಾರಂಭದಲ್ಲೇ ಗುರುತಿಸಿ ಅದಕ್ಕೆ ಸೂಕ್ತ ಪರಿಹಾರವನ್ನ ಮಾಡಿಕೊಂಡ್ರೆ ಈ ಸಮಸ್ಯೆಯಿಂದ ಖಂಡಿತವಾಗ್ಲೂ ಹೊರಗಡೆ ಬರ್ಬೋದು. ವೆರಿಕೋಸ್ ವೆನ್ಸ್ ಖಂಡಿತವಾಗಿಯೂ ಕೂಡ ವಾಸಿಯಾಗುವಂತಹ ಸಮಸ್ಯೆ, ಹೆದರಬೇಕಾದಂತಹ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಹಾಗಾದ್ರೆ ವೆರಿಕೋಸ್ ವೆನ್ಸ್ ಉಂಟಾಗೋದಕ್ಕೆ ಕಾರಣ ಏನು ಅಂತ ಹೇಳಿ ನೋಡೋದಾದ್ರೆ, ತುಂಬಾ ಸಮಯ ನಿಂತು ಕೆಲಸ ಮಾಡೋದು, ಮತ್ತೆ ತುಂಬಾ ಸಮಯ ಕುಳಿತಿರೋದು, ತುಂಬಾ ಸಮಯ ನಿಲ್ಲಬಾರ್ದು, ತುಂಬಾ ಸಮಯ ಕೂರ್ಲುಬಾರ್ದು. ರಕ್ತನಾಳಗಳು ದುರ್ಬಲವಾಗಿರುವಂಥದ್ದು, ಅಂದ್ರೆ ರಕ್ತ ಪಾದಕ್ಕೆ ಚಲಿಸಿ ಬಂದಂತಹ ಶು ಹೃದಯದಿಂದ ಬಂದಂತಹ ರಕ್ತ, ಅದು ಅಶುದ್ಧ ರಕ್ತ ಮತ್ತೆ ವಾಪಸ್ ಹೋಗ್ಬೇಕು ಹೃದಯಕ್ಕೆ. ಆದ್ರೆ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ಅದಕ್ಕೆ ವಾಪಸ್ ಹೋಗೋದಿಕ್ಕೆ ಶಕ್ತಿ ಕಡಿಮೆ ಆದಾಗ, ಎಳೆಯೋದಕ್ಕೆ ಶಕ್ತಿ ಕಡಿಮೆ ಇದ್ದಾಗ ಆ ವೇನ್ಸ್ ಅಲ್ಲಿ ಆಗ ಅದಲ್ಲೇ ಸ್ಟಾಕ್ ಆಗಂತಹ ಸಂದರ್ಭ ಬರುತ್ತೆ, ಅದೇ ವೆರಿಕೋಸ್ ವೇನ್ಸ್ ಆಗುತ್ತೆ. ಮತ್ತೆ ಕರುಳು ಶುದ್ಧಿಯಾಗದೆ ಆಮ ಉತ್ಪತ್ತಿಯಾಗಿ ಅದು ರಕ್ತದ ಜೊತೆ ಸೇರಿ ರಕ್ತನಾಳಗಳಲ್ಲಿ ಜಮೆ ಆಗೋದು ಕೂಡ ವೆರಿಕೋಸ್ ವೇನ್ಸ್ ಉಂಟಾಗೋದಕ್ಕೆ ಪ್ರಮುಖವಾದಂತಹ ಕಾರಣ. ಸರಿಯಾದ ಆಹಾರ ವಿಹಾರ ಇಲ್ಲದೆ ಇರೋದು, ಅಶಿಸ್ತಿನ ಜೀವನ ವಿಧಾನ, ದೇಹಕ್ಕೆ ಚಟುವಟಿಕೆಯ ಕೊರತೆ, ಒತ್ತಡ, ಇವೆಲ್ಲನೂ ಕೂಡ ವೆರಿಕೋಸ್ ವೇನ್ಸ್ ಉಂಟಾಗೋದಕ್ಕೆ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವಾ ಅಂತಂದ್ರೆ ಖಂಡಿತವಾಗ್ಲೂ ಪರಿಹಾರ ಇದೆ, ನಿವಾರಣೋಪಾಯಗಳು ಕೂಡ ಇದ್ದಾವೆ. ಅದಕ್ಕೆ ಹೆಚ್ಚಿನ ಏನು ತೊಂದರೆ ಪಡ್ದಿರಾ ಈ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಬೋದು. ಏನು ಆ ಪರಿಹಾರೋಪಾಯಗಳು ಅಂತಂದ್ರೆ, ಹೆಚ್ಚು ಸಮಯ ನಿಲ್ಲೋದು, ಕೂರುವುದು ಅಥವಾ ಯಾವುದೇ ಭಂಗಿಯಲ್ಲಿ ಹೆಚ್ಚು ಹೊತ್ತು ಇರೋದನ್ನ ತಪ್ಪಿಸಿ ಆಗಾಗ ಚಲನೆಯನ್ನ ಮಾಡ್ತಾ ಇರಬೇಕು. ಸೂಕ್ತವಾದಂತಹ ವ್ಯಾಯಾಮ, ಯೋಗಾಸನಗಳನ್ನ ನಿಯಮಿತವಾಗಿ ಮಾಡಬೇಕು. ಯಾವ್ಯಾವ ಆಸನಗಳು? ತಾಲಾಸನ, ಉತ್ಕಟಾಸನ, ಸರ್ವಾಂಗಾಸನ, ಗೋಡೆಗೆ ಕಾಲು ಚಾಚುವಂಥದ್ದು, ಪವನ ಮುಕ್ತಾಸನ, ಮಲಗಿ ಸೈಕ್ಲಿಂಗ್ ಮಾಡುವಂಥದ್ದು. ಈ ಒಂದು ವ್ಲಾಗ್ನ ಕೊನೆಯಲ್ಲಿ ಈ ಆಸನಗಳನ್ನ ಕೊಟ್ಟಿರ್ತೀನಿ. ಅಥವಾ ವ್ಲಾಗ್ ತುಂಬಾ ಲಾಂಗ್ ಆಗುತ್ತೆ ಅಂತ ಹೇಳಿದ್ರೆ ಮತ್ತೊಂದು ವಿಡಿಯೋದಲ್ಲಿ ಈ ಒಂದು ವೆರಿಕೋಸ್ ವೇನ್ಸ್ ನಿವಾರಣೆಗೆ ಮಾಡಬೇಕಾದಂತಹ ಆಸನಗಳನ್ನ ವಿಡಿಯೋನ ಕೊಡ್ತೀನಿ ಫ್ರೆಂಡ್ಸ್. ಆದಷ್ಟು ಇದರಲ್ಲೇ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೆ ಬೆಳಗ್ಗೆ ಸಂಜೆ ವಾಕಿಂಗ್, ಸೈಕ್ಲಿಂಗ್, ಸ್ವಿಮ್ಮಿಂಗ್ ಇದೆಲ್ಲ ನಮಗೆ ಮಾಡೋಕ್ ಬರಲ್ಲ, ಸೈಕ್ಲಿಂಗ್ ಬರಲ್ಲ, ಸ್ವಿಮ್ಮಿಂಗ್ ಆಗಲ್ಲ ಅಂದ್ರೆ ಓಕೆ ವಾಕಿಂಗ್ ಮಾಡಿ. ಇದರಿಂದ ಮಸಲ್ಸು ಮತ್ತೆ ರಕ್ತನಾಳಗಳು ಸಶಕ್ತವಾಗ್ತವೆ.
ಕರುಳನ್ನು ಶುದ್ಧವಾಗಿಟ್ಕೊಳ್ಳಲು ಅತಿಯಾದಂಥ ಆಹಾರ ಸೇವನೆಯನ್ನ ನಿಲ್ಲಿಸಬೇಕು, ಜಂಕ್ ಫುಡ್ ಸೇವನೆಯನ್ನ ಬಿಡಬೇಕು, ಕಾಫಿ ಟೀ ಸೇವನೆಯನ್ನ ಬಿಡಬೇಕು, ಸಿಹಿ ಮತ್ತು ಕರಿದ ಪದಾರ್ಥಗಳ ಹೆಚ್ಚು ಸೇವನೆಯನ್ನ ಕಡಿಮೆ ಮಾಡಬೇಕು. ಇವುಗಳ ಬದಲಿಗೆ ಸೊಪ್ಪು, ತರಕಾರಿ ಸೇವನೆ, ಫೈಬರ್ ಹೆಚ್ಚಾಗಿರುವಂಥ ಆಹಾರಗಳನ್ನ ಸೇವನೆ ಮಾಡೋದು ಒಳ್ಳೆಯದು. ಈಗಾಗಲೇ ಜಮೆ ಆಗಿರುವಂತಹ ಆಮ ಹೊರ ಹೋಗ್ಬೇಕು, ಕರುಳು ಶುದ್ಧಿ ಆಗ್ಬೇಕು, ರಕ್ತದ ಒಂದು ನಾಳಗಳು ಶುದ್ಧಿ ಆಗ್ಬೇಕು ಅಂತ ಅಂದ್ರೆ ಮೂರ್ ದಿನ ಬೇವಿನ ಕಷಾಯ, ಮೂರ್ ದಿನ ಬಿಲ್ವಪತ್ರೆ ಕಷಾಯ, ಮೂರ್ ದಿನ ಹೊಂಗೆ ಎಲೆಯ ಕಷಾಯ, ಮೂರ್ ದಿನ ಅಮೃತ ಬಳ್ಳಿ ಕಷಾಯ, ಈ ರೀತಿ ಮೂರ್ ಮೂರು ದಿನ ಮೂರು ತಿಂಗಳು ಖಾಲಿ ಹೊಟ್ಟೆನಲ್ಲಿ ಬೆಳಗಿನ ಹೊತ್ತು ಕುಡಿತಾ ಬಂದ್ರೆ ಕರುಳು ಶುದ್ಧಿ ಆಗುತ್ತೆ, ರಕ್ತನಾಳಗಳು ಕೂಡ ಶುದ್ಧಿ ಆಗತ್ವೆ. ಖಾಲಿ ಹೊಟ್ಟೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದು ಸಹ ಉತ್ತಮವಾದಂತಹ ಒಂದು ಕಷಾಯ ಅಂತ ಹೇಳ್ತೀನಿ. ಮತ್ತು ಉಷಪಾನ ಮಾಡೋದು, ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಬ್ರಷ್ ಮಾಡಿದ ನಂತರ ಕನಿಷ್ಠ ಉಗುರು ಬೆಚ್ಚಗಿನ ಅರ್ಧ ಲೀಟರ್ ನೀರು ಕುಡಿಯೋದು ತುಂಬ ಒಳ್ಳೆಯದು. ಮತ್ತೆ ನೋಡಿ, ಈ ರೀತಿ ಪಿಂಡ ತೈಲ ಎಲ್ಲ ಆಯುರ್ವೇದ ಶಾಪ್ಗಳಲ್ಲೂ ಸಿಗುತ್ತೆ. ಪಿಂಡ ತೈಲವನ್ನ ಬಳಸ್ಕೊಂಡು ಈ ರೀತಿನಲ್ಲಿ ಹಚ್ಚಿ ರಿವರ್ಸ್ ಮಸಾಜ್, ನೋಡಿ ಈ ತರ ಮಸಾಜ್ ಮಾಡ್ತಿದಾರಲ್ಲ ಹಾಗಲ್ಲ, ನೋಡಿ ಹೀಗೆ ರಿವರ್ಸ್ ಮಸಾಜನ್ನ ಮಾಡೋದ್ರಿಂದ ಆದಷ್ಟು ಜಮೆ ಆಗಿರುವಂತಹ ರಕ್ತವೆಲ್ಲ ರಿವರ್ಸ್ ಆಗಿ ಮತ್ತೆ ಹೃದಯದ ಕಡೆಗೆ ಹೋಗೋದಿಕ್ಕೆ ಸಹಾಯ ಮಾಡುತ್ತೆ. ಈ ಪಿಂಡ ತೈಲ ಆ ಏನು ಆ ಉತ್ಕರ್ಷಣ ಗುಣವನ್ನ, ಅಂದ್ರೆ ತುಂಬಾ ಬಿಸಿಯಾಗಿದ್ದು ಆ ನಾಳಗಳಲ್ಲಿ, ವೇನ್ಸ್ಗಳಲ್ಲಿ ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತೆ. ಇದಲ್ದಲನೆ ಆ ದಿನಕ್ಕೆ ಕನಿಷ್ಠ ನಾಲ್ಕೂವರೆ ಲೀಟರನ್ನ ನೀರನ್ನ ಸೇವಿಸೋದು ಕೂಡ ತುಂಬಾ ಉತ್ತಮ. ಸ್ಟಾಕಿನ್ಸ್ ಅನ್ನ ಧರಿಸ್ಕೊಳ್ಳೋದು ಕೂಡ ಮುಖ್ಯ. ಶಿಸ್ತುಬದ್ಧ ಜೀವನ ಕ್ರಮವನ್ನ ರೂಢಿಸ್ಕೊಳ್ಬೇಕು. ಅಂದ್ರೆ ಬೇಗ ಮಲಗಿ ಬೇಗ ಏಳೋದು, ಕನಿಷ್ಠ ಇಪ್ಪತ್ತು ನಿಮಿಷ ನಡೆಯುವಂತಹದ್ದು, ಸರಳ ವ್ಯಾಯಾಮಗಳನ್ನ ಮಾಡೋದು, ಸದಾಕಾಲ ಚಟುವಟಿಕೆಯಿಂದ ಇರುವಂತಹದ್ದು, ಮತ್ತೆ ಅವಶ್ಯಕತೆ ಇದ್ದಾಗ ವಿಶ್ರಾಂತಿಯನ್ನು ಪಡೆಯೋದು, ಇದೆಲ್ಲನೂ ಕೂಡ ಕ್ರಮವಾಗಿ ಇರಬೇಕು. ಒತ್ತಡ ನಿವಾರಣೆಗೋಸ್ಕರ ಧ್ಯಾನ, ಪ್ರಾಣಾಯಾಮಗಳನ್ನು ಕೂಡ ಮಾಡಬಹುದು. ಅದ್ರ ಜೊತೆಗೆ ನಮ್ಮ ಜೀವನವನ್ನು ಉಲ್ಲಸಿತವಾಗಿಟ್ಕೊಳ್ಬೇಕು. ಯಾವಾಗಲೂ ಚಿಂತೆಯ ಕಾರ್ಮೋಡಗಳನ್ನು ನಮ್ಮ ತಲೆ ಮೇಲೆ ಇರೋ ರೀತಿಯಲ್ಲಿ ನಾವು ನೋಡ್ಕೊಳ್ಬಾರ್ದು. ಆದಷ್ಟು ಧ್ಯಾನ, ಪ್ರಾಣಾಯಾಮ ಇದನ್ನೆಲ್ಲ ಮಾಡ್ತಾ ಜೀವನದಲ್ಲಿ ಉಲ್ಲಾಸವಾಗಿರೋದಕ್ಕೆ ಪ್ರಯತ್ನ ಪಡಬೇಕು. ಮತ್ತು ಅದನ್ನು ನಮ್ಮ ಜೀವನದ ಒಂದು ಭಾಗವಾಗಿ ರೂಢಿಸ್ಕೊಂಡ್ಬಿಡ್ಬೇಕು. ಆಗ ಮಾತ್ರ ನಾವು ನಮ್ಮ ಜೀವನವನ್ನು ಎಲ್ಲ ರೀತಿಯಿಂದಲೂ ಕೂಡ ಉತ್ ಅತ್ಯುತ್ತಮವಾಗಿ ಸವಿಯೋದಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಒಳಗಡೆ ಆಂತರಿಕವಾಗಿ ನಾವು ಆರೋಗ್ಯವಾಗಿದ್ದರೆ ಬಾಹ್ಯವಾಗಿಯೂ ಕೂಡ ನಾವು ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಪಂಚ ನಮಗೆ, ಯೂನಿವರ್ಸ್ ನಮಗೆ ಎಷ್ಟೊಂದು ಒಳಿತುಗಳನ್ನು ಕೊಟ್ಟಿದೆ. ಅದನ್ನೆಲ್ಲನೂ ಕೂಡ ನಾವು ಆಸ್ವಾದಿಸಬೇಕು ಅಂದರೆ ಈ ಇಡೀ ಜನ್ಮ ಸಾಕಾಗಲ್ಲ. ಯಾವುದೋ ಒಂದು ಚಿಂತೆಗೆ ಮನಸ್ಸನ್ನು ಕೊಟ್ಟು ನಮ್ಮ ಸಂತೋಷವನ್ನು ಕಳ್ಕೊಳ್ಳೋದು ಬೇಡ ಅಂತ ಹೇಳಿ ನಿರ್ಧಾರ ಮಾಡಿ ಸದಾಕಾಲ ಪಾಸಿಟಿವ್ ಆಗಿದ್ರೆ ವೆರಿಕೋಸ್ ವೇನ್ಸ್ ಕಾಯಿಲೆ ಏನು ಎಲ್ಲ ಕಾಯಿಲೆಯಿಂದನೂ ಕೂಡ ನಾವು ಹೊರಗಡೆ ಬಂದು ಖುಷಿಯಾಗಿ ಜೀವನವನ್ನು ನಡೆಸ್ಬೋದು ಫ್ರೆಂಡ್ಸ್.
ಇದಲ್ದಿರನೆ ಕೆಲವೊಂದು ಸರಳವಾದಂತಹ ವ್ಯಾಯಾಮಗಳನ್ನು ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳೋದ್ರಿಂದ ಸಹ ನಾವು ಆದಷ್ಟು ಈ ಸಮಸ್ಯೆಯಿಂದ ಹೊರಗಡೆ ಬಂದು ಖುಷಿ ಖುಷಿಯಾಗಿ ನಮ್ಮ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಸದಾಕಾಲ ಸಂತೋಷವಾಗಿರೋದು ಕೂಡ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಇರುವಂತಹ ಒಂದು ಉತ್ತಮವಾದಂತಹ ಮಾರ್ಗ. ಈಗ ವೆರಿಕೋಸ್ ವೇನ್ಸ್ ನಿವಾರಣೆಗೆ ಮಾಡಬಹುದಾದಂತಹ ಸರಳ ವ್ಯಾಯಾಮಗಳನ್ನು ನೋಡೋಣ ಫ್ರೆಂಡ್ಸ್. ಈಗ ನಾನು ಮಾಡ್ತಾ ಇರೋದು ತಾಲಾಸನ. ಹೀಗೆ ಕೈಗಳನ್ನು ಮೇಲಕ್ಕೆ ಚಾಚಿ ಈ ಬೆರಳುಗಳ ಮೇಲೆ ನಿಲ್ಲಬೇಕು. ಅಂದರೆ ಹಿಮ್ಮಡಿಯನ್ನು ಎತ್ತಿ ಬೆರಳುಗಳ ಮೇಲೆ ನಿಲ್ಲಬೇಕು. ಕೌಂಟ್ಸ್ಗಳನ್ನು ಒನ್ ಟು ಟೆನ್ ಕೌಂಟ್ಸ್ಗಳನ್ನು ಹೇಳ್ಕೊಳ್ಬಹುದು. ಅಥವಾ ನಿಮಗೆ ಟೆನ್ ಆಗುತ್ತಾ, ಫೈವ್ ಆಗುತ್ತಾ, ಅಥವಾ ಟ್ವೆಂಟಿ ಆಗುತ್ತಾ ನೋಡಿ. ಪ್ರಾರಂಭದಲ್ಲಿ ಜಾಸ್ತಿ ಮಾಡೋದಕ್ಕೆ ಹೋಗ್ಬೇಡಿ. ಈ ರೀತಿಯಲ್ಲಿ ಹಿಮ್ಮಡಿಯನ್ನು ಎತ್ತಿ ಕೈಗಳನ್ನ ಮೇಲೆ ಚಾಚಿ ನಿಮ್ಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಆ ಅಷ್ಟು ಕೌಂಟ್ಸ್ಗಳನ್ನ ಮಾಡಿ ಇದನ್ನು ಕನಿಷ್ಠ ಐದು ರಿಪಿಟೇಷನ್ಸನ್ನು ಮಾಡಬೇಕು. ಇಲ್ಲ ನಮ್ಗೆ ಆ ರೀತಿ ನಿಲ್ಲೋದಕ್ಕೆ ನಮಗೆ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಒಂದು ಕುರ್ಚಿಯ ಸಹಾಯವನ್ನು ತಗೊಂಡು ಕೂಡ ಮಾಡಬಹುದು. ಈಗ ನೆಕ್ಸ್ಟ್ ನಾನು ಮಾಡ್ತಾ ಇರೋದು ಉತ್ಕಟಾಸನ. ನೋಡಿ, ಕೈಗಳನ್ನು ಪಕ್ಕಕ್ಕೆ ಚಾಚಿ ಹಿಮ್ಮಡಿಯನ್ನ ಎತ್ತಿ ಈ ರೀತಿನಲ್ಲಿ ಕುರ್ಚಿಯಲ್ಲಿ ಕುಳಿತ ಭಂಗಿಯಲ್ಲಿ ಕೂತ್ಕೊಳ್ಳೋದು. ಇದು ಕೂಡ ಐದು ಕೌಂಟ್ ಅಥವಾ ಹತ್ತು ಕೌಂಟ್ ಅಷ್ಟು ಸಮಯ ಕುಳಿತು ನಂತರ ಮತ್ತೆ ಸಹಜ ಸ್ಥಿತಿಗೆ ಬಂದು ನಿಲ್ಲಂಥದ್ದು. ಆ ರೀತಿನಲ್ಲಿ ಆಗ್ತಾ ಇಲ್ಲ ಅಂತಂದಾಗ ಸಪೋರ್ಟ್ ಸಿಕ್ ಸಪೋರ್ಟ್ಗೆ ಕುರ್ಚಿ ಸಹಾಯವನ್ನು ತಗೊಂಡು ಕೂಡ ಇದೇ ಒಂದು ಉತ್ಕಟಾಸನವನ್ನ ಈ ರೀತಿನಲ್ಲಿ ಮಾಡಬಹುದು. ನೆಕ್ಸ್ಟ್ ನಾನು ಮಾಡ್ತಾ ಇರೋದು ನೋಡಿ, ನಿಂತ ಕಡೆನೆ ಸೈಕಲ್ ತುಳಿಯೋ ರೀತಿನಲ್ಲಿ ಒಂದು ಆಸನ ಇದೆ. ಈ ರೀತಿ ಮಾಡೋದ್ರಿಂದ ಬ್ಲಡ್ ಫ್ಲೋ ರಿವರ್ಸ್ ಇದರಲ್ಲಿ ಚೆನ್ನಾಗಿ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಈ ರೀತಿನಲ್ಲಿ ಎಷ್ಟೊತ್ತು ಸಾಧ್ಯ ಆಗುತ್ತೆ ನೋಡಿ, ಈ ರೀತಿನಲ್ಲಿ ಮಾಡೋದ್ರಿಂದ ಒಂದು ವೇನ್ಸ್ನಲ್ಲಿ ಸ್ಟಾಕ್ ಆಗಿರೋಂತಹ ರಕ್ತ ಚಲನೆ ಆಗಿ ಮೂಮೆಂಟ್ಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಇದನ್ನು ಕೂಡ ಅಷ್ಟೇ, ನನಗೆ ಆಗೋದಿಲ್ಲ ಹಾಗೆ ನಿಲ್ಲಕ್ಕೆ ಅಂತ ಹೇಳಿದ್ರೆ ಕುರ್ಚಿ ಸಹಾಯವನ್ನು ತಗೊಂಡು ಈ ರೀತಿನಲ್ಲಿ ನಾವು ಅದೇ ಒಂದು ಎಕ್ಸಸೈಸನ್ನು ಮಾಡಿದ್ರೆ ಉತ್ತಮ ಪರಿಣಾಮವನ್ನು ಪಡ್ಕೊಳ್ಬಹುದು. ಇದು ನಿಮಗೆ ಗೊತ್ತಿದೆ, ಈಗಾಗಲೇ ನಾನು ಮ ಇದನ್ನು ನಾನು ದಿನನಿತ್ಯದ ವ್ಯಾಯಾಮದಲ್ಲೂ ಕೂಡ ಮಾಡ್ತೀನಿ, ಲಂಬಾ ಸ್ಟ್ರೆಚ್ ಅಂತ ಹೇಳಿ. ಈ ರೀತಿನಲ್ಲಿ ಮಲಗಿ ಮಂಡಿಯನ್ನು ಮಡಚಿ ಯಾವ ಕಡೆಗೆ ಮಂಡಿಗಳನ್ನು ಬಾಗಿಸ್ತೀವೋ ಕಾಲನ್ನು ವಿ ಆ ವಿರುದ್ಧ ದಿಕ್ಕಿಗೆ ನೋಡೋದು. ಈ ಒಂದು ಎಕ್ಸಸೈಸನ್ನು ಮಾಡೋದ್ರಿಂದ ಆ ಏನು ವೇನ್ಸ್ಗಳಲ್ಲಿ ಬ್ಲಡ್ ಸ್ಟಾಕ್ ಆಗಿರುತ್ತೆ, ಕೆಟ್ಟ ರಕ್ತ, ಅದೆಲ್ಲನೂ ಕೂಡ ಒಂದು ಚಲನೆ ಉಂಟಾಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈ ಒಂದು ಆಸನ ಕೂಡ ವೆರಿಕೋಸ್ ವೇನ್ಸ್ಗೆ ಉತ್ತಮವಾದಂತಹ ಆಸನ. ಈಗ ನೋಡಿ, ಮಾಡ್ತಾ ಇರುವಂತಹ ಆಸನ ಮಲಗಿ ಸೈಕ್ಲಿಂಗ್ ಅನ್ನ ಮಾಡುವಂತಹ ಆಸನ. ಇದರಿಂದನೂ ಕೂಡ ಒಂದು ರಕ್ತ ಪರಿಚಲನೆ ಉತ್ತಮವಾಗಿ ಆಗಿ ವೆರಿಕೋಸ್ ವೇನ್ ಸಮಸ್ಯೆ ಬರ್ದಲೇ ಇರೋ ಹಾಗೆ ಮೊದಲು ಕ್ಲಾಕ್ ವೈಸ್, ಆಮೇಲೆ ಆಂಟಿ ಕ್ಲಾಕ್ ವೈಸ್ ಮಾಡ್ಬೋದು. ಆಂಟಿ ಕ್ಲಾಕ್ ವೈಸ್ ಮಾಡೋಕ್ಕಾಗಲ್ಲ ಅಂದರೆ ಕ್ಲಾಕ್ ವೈಸ್ ಮಾಡಿಕೊಂಡ್ರು ಸಾಕಾಗುತ್ತೆ.
ಇದು ತುಂಬ ಉಪಯುಕ್ತವಾದಂತಹ ಆಸನ ವೆರಿಕೋಸ್ ವೇನ್ಸ್ಗೆ. ನೋಡಿ, ಹೀಗೆ ಮಲಗಿ ಗೋಡೆಯವರೆಗೂ ತುಂಬ ಗೋಡೆವರೆಗೂ ಫುಲ್ಲು ಪೃಷ್ಠದ ಭಾಗವನ್ನು ಗೋಡೆಗೆ ಒತ್ತಿ ಕಾಲನ್ನು ಮೇಲಕ್ಕೆ ಚಾಚ್ಕೊಂಡು ಕನಿಷ್ಠ ಒಂದು ಐದು ನಿಮಿಷ ಮಲಗೋದ್ರಿಂದ ಆ ಒಂದು ಬ್ಲಡ್ ಆಪೋಸಿಟ್ ಡೈರೆಕ್ಷನಲ್ಲಿ ಬರೋಕ್ಕೆ ಅನುಕೂಲ ಆಗುತ್ತೆ. ನೋಡಿ, ನನಗೆ ಸರ್ಜರಿ ಆಗಿರೋದ್ರಿಂದ ನನಗೆ ಹೆಚ್ಚು ಗೋಡೆಗೆ ಪೂರ್ತಿ ಹೋಗೋದಿಕ್ಕಾಗಿಲ್ಲ. ಮತ್ತು ಬೆನ್ನು ಕೆಳಗಡೆ ದಿಂಬನ್ನು ಇಟ್ಕೊಂಡು ನಾನು ಈ ರೀತಿ ಕಾಲನ್ನು ಅನಿಸ್ಕೊಂಡಿದ್ದೀನಿ. ಇದರಿಂದನೂ ಕೂಡ ನಮ್ಮ ನಾವು ವೆರಿಕೋಸ್ ವೇನ್ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಆದಷ್ಟು ಹೆಚ್ಚು ಲಾಭವನ್ನು ನಾವು ಇದರಿಂದ ಈ ಒಂದು ಎಕ್ಸಸೈಸಿಂದಾನೇ ಪಡ್ಕೊಳ್ಬೋದು. ಖಂಡಿತವಾಗ್ಲೂ ಇದನ್ನು ಮಾಡಿ. ಮತ್ತು ಇದು ಪವನ ಮುಕ್ತಾಸನ. ಕಾಲುಗಳನ್ನು ಈ ರೀತಿ ಹೊಟ್ಟೆಯ ಮೇಲೆ ಮಡಚಿ ಕೈಯನ್ನು ಹಿಡ್ಕೊಂಡು ಕೆಲವು ಕ್ಷಣಗಳ ಕಾಲ ಉಸಿರಾಡೋದ್ರಿಂದ ಇದರಿಂದನೂ ಕೂಡ ಒಂದು ವೆರಿಕೋಸ್ ವೇನ್ಸ್ ವಾಸಿಯಾಗುತ್ತೆ. ಇದು ನೀವೆಲ್ಲ ಬಟರ್ಫ್ಲೈ ನೋಡಿರಬಹುದು. ಈ ಒಂದು ಒಂದು ವ್ಯಾಯಾಮ ಈ ರೀತಿನಲ್ಲಿ ಹಿಡಿದು ಎಕ್ಸಸೈಸ್ ಮಾಡೋದ್ರಿಂದನೂ ಕೂಡ ವೆರಿಕೋಸ್ ವೇನ್ ಸಮಸ್ಯೆಯಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬಹುದು. ಚಟುವಟಿಕೆಯಿಂದ ಕೂಡಿದಂತಹ ಉತ್ತಮವಾದಂತಹ ಜೀವನ ವಿಧಾನವನ್ನು ನಮ್ಮದಾಗಿಸ್ಕೊಳ್ಳೋದ್ರಿಂದ, ಉತ್ತಮವಾದಂತಹ ಸರಿಯಾದ ಆಹಾರ ವಿಹಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ, ಮತ್ತು ಅವಶ್ಯಕತೆ ಇರುವಂತಹ ಯೋಗಾಸನಗಳನ್ನು ಮತ್ತು ವ್ಯಾಯಾಮಗಳನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಕೂಡ ನಾವು ಈ ವೆರಿಕೋಸ್ ವೇನ್ ಸಮಸ್ಯೆಯಿಂದ ಹೊರಬಂದು ನಾವು ಉಲ್ಲಾಸಮಯವಾದಂತಹ, ಆರೋಗ್ಯಕರವಾದಂತಹ, ಸಂತಸದಾಯಕವಾದಂತಹ ಜೀವನವನ್ನು ನಡೆಸೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ ಫ್ರೆಂಡ್ಸ್. ಹಾಗಾಗಿ ಯಾರು ಸಮಸ್ಯೆಯಿಂದ ಬಳಲ್ತಿದ್ದೀರಿ ಅವರೆಲ್ಲರೂ ಕೂಡ ಈ ವಿಡಿಯೋದಲ್ಲಿ ತೋರಿಸಿರುವಂತಹ ಏನು ಪರಿಹಾರೋಪಾಯಗಳನ್ನ ಅಳವಡಿಸ್ಕೊಂಡು ಸಮಸ್ಯೆಯಿಂದ ಮುಕ್ತರಾಗಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಯಾರಿಗೆ ವೆರಿಕೋಸ್ ವೇನ್ ಸಮಸ್ಯೆ ಇಲ್ಲ ಅವರು ವೆರಿಕೋಸ್ ವೇನ್ ಸಮಸ್ಯೆ ಬರ್ದೇ ಇರೋ ಹಾಗೆ ಯಾವ ಒಂದು ಜೀವನ ವಿಧಾನವನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿದ್ದೀನಿ, ಅದನ್ನು ಅಳವಡಿಸ್ಕೊಳ್ಳಿ. ಒಟ್ಟಾರೆ ಈ ಒಂದು ವಿಡಿಯೋದಿಂದ ಎಲ್ಲರೂ ಕೂಡ ಉಪಯೋಗವನ್ನು ಪಡ್ಕೊಳ್ಬೇಕು ಅನ್ನೋದು ನನ್ನ ಆಶಯವಾಗಿದೆ ಫ್ರೆಂಡ್ಸ್. ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಉಪಯುಕ್ತವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಉಪಯುಕ್ತವಾಗಿದೆ ಅಂತ ಹೇಳಿ ಹೇಳಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೂ ಕೂಡ ಶೇರ್ ಮಾಡಿ ಮತ್ತು Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮತ್ತೊಂದು ಉಪಯುಕ್ತವಾದಂತಹ ವಿಡಿಯೋದೊಂದಿಗೆ. ಹೋಗಿ ಬರಲಾ? Bye friends.